ಎಷ್ಟ್ ಚಂದ ಕಾಣಿಸ್ತಾವ. ಇದು ನಮ್ಮ ಮನೆ ಮುಂದಿತ್ತು ಮುಂಚೆ ದಾಸವಾಳ. ಆ ದಾಸವಾಳದ ಹೊಲ್ಲೆ ಮುರ್ಕೊಂಡು ಹಚ್ಚಿದ್ರು ಅವರು. ಎಷ್ಟು ಹೂವಾಗ್ಯಾವ ನೋಡ್ರಿ, ಗೋಲ್ ಕಾಣಿಸಾತಾರ, ಬರ್ತಾರ ಈಗ. ಆ
ಶಿವು ಕಟ್ಟಿ ಹಾಕಿಲ್ಲ ಅಂದೆ ನಾ ತಗೊಳಕತ್ತಿದ್ದೆ, 5 ರೂಪಾಯಿ ಚಾಕ್ಲೇಟ್ ಬಿಡಿಸಿ ಆದ್ ನೋಡಿ.
ಯಾ ಹ್ಞೂ ಹ್ಞೂ ಕುಂಬಾರ ಶಿವಣ್ಣ.
ಶಿವು ಶಿವು ಕುಂಬಾರ ಭೀಂಬಾಯಿ ಮಗ
ಹ್ಮ್ ಹ್ಮ್ ಹ್ಮ್
ಕುಂಬಾರ ಶಿವು.
ಏನ್?
Sorry ass DJ.
Hi friends, good morning. ಎಲ್ಲಾರು ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಬಟರ್ಫ್ಲೈ ಎಷ್ಟು ಮಸ್ತ್ ಕಾಣತೈತಿ ಅಂತೇಳಿ. ಇದಕ್ಕೆ ನಾವು ಗೋವಾ ಪತ್ರಿಗೀತಿ ಅಂತೇಳಿ ಕರಿತೀವಿ ನೋಡ್ರಿ. ಇಲ್ಲಿ ಹೂವ ಕಡಿತಾರ ಅಂತ ಹೇಳಿದ್ನಿ, ಇನ್ನೂ ಕಡ್ದಿಲ್ಲ. ಹೆಂಗ್ ಕಾಣತ್ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಸತ್ಲ. ಇದೆಲ್ಲ ಸೋಕೇಸ್ ಕಂಡಂಗ್ ಕಾಣ್ತೈತಿ, ಅದು ಕರೆ ಸೋಕೇಸ್ ಅಲ್ಲ. ಅಲ್ಲಿ ನೋಡ್ರಿ ದಾಸವಾಳ ಹೂವ ಎಷ್ಟ್ ಚಂದ್ ಕಾಣಿಸ್ತಾವ. ಇದು ನಮ್ಮ ಮನೆ ಮುಂದಿತ್ತು ಮುಂಚೆ ದಾಸವಾಳ. ಆ ದಾಸವಾಳದ ಹೊಲ್ಲೆ ಮುರ್ಕೊಂಡು ಹಚ್ಚಿದ್ರು ಅವರು. ಎಷ್ಟು ಹೂವಾಗ್ಯಾವ ನೋಡ್ರಿ ಶ್ರಾವಣದಾಗ, ಭಾರಿ ಹೂವ. ನಮ್ಮ ಮನೆ ಮುಂದೆನೆ ಹೂ ಇರ್ಲಾರ್ದಂಗ ಆಯ್ತು. ಆಡು ಕಾಯಿ ನೋಡ್ರಿ, ನಾ ಶ್ರಾವಣದಾಗ ಪೂಜಾಕ ಮಾಡಾಕ ಮಸ್ತ್ ಕಾಯಿ ಸಿಗ್ತಾವು. ಎಷ್ಟೋ ಹಣ್ಣಾಗಿ ಮಳಿಗೆ ಜಲ್ದಿ ಹಣ್ಣಾಗಿ ಹಣ್ಣಾಗಿ ಬಿದ್ದು ಹೋಗ್ಬಿಟ್ಟವು ಇವು ಅದ್ರೊಳಗ. ಹಾ, ಬೆಳಗ್ಗೆ ಅಂತೂ ಲಾಗು ಸೂಪರ್ ಆಗಿ ಸ್ಟಾರ್ಟ್ ಮಾಡೀನಿ. ಬರ್ರಿ, ಮತ್ ಲಾಗ್ ಯಾವ ತರ ನಾನು ಕಂಟಿನ್ಯೂ ಮಾಡ್ತೀನಂತ ನೋಡ್ಕೊಂಡ್ ಬರೋಣಂತ. ಇವಾಗ ನೋಡ್ರಿ ಫ್ರೆಂಡ್ಸ, ಹಾ ಸೃಷ್ಟಿ ನಮಗೆಲ್ಲ ಚಾದು ಮಾಡಿ ತಾನು ಕೂಡ ಗ್ಯಾಸು ಭಾಂಡೆ ಎಲ್ಲ ಮುಗಿಸ್ಕೊಂಡ್ಕೇಸಿ ಕಾಲೇಜಿಗೆ ಹೋಗಿಲ್ಲ, ನೀರಲ್ಲಿ ಹಚ್ಚಿಲ್ಲ, ನೀರಲ್ಲಿ ಆರೈತಿ. ಇವಾಗ ಈ ರೂಮಿನ ನಾನು ಕಸ ಹುಡ್ಕೊಂಡ್ ಸದ್ದ. ಓಂಕಾರ ಮಲ್ಕೊಂಡನ್, ಮತ್ತ ಓಮ ಮಲ್ಕೊಂಡ. ನೀಟಾಗ ಕಸ ಹುಡ್ಕಿನಿ, ಇಲ್ಲ ಅಂದ್ರೆ ಈ ಗುಂಜು ಪಂಜು ಎಲ್ಲ ತೊಗೊಂಡ್ ತಿಂತಾನವ. ಕೆಳಗ್ ಬಿಡಕ್ಕೆ ಅಂಜಿಕ್ ಬಂದಂಗ ಆಗ್ತೈತಿ ನೋಡ್ರಿ. ಮಮ್ಮಿ ಏನೈತಿ ಇವೆಲ್ಲ ದೇವ್ರಿಗೆ ಹಾಕಿದ ಫೋಟೋ ಅವನ ಇವನ ಎಲ್ಲ.
ಏ ಏನ್ರ ಹೋಗ್ಯಾವ ತಾಯಿ ಬಿದ್ದು ಎದ್ದು ಬಡ್ದೇವು.
ಹ್ಮ್ ಹ್ಮ್ ಈಗ ಮಮ್ಮಿ ಏನೈತಿ ಇಷ್ಟು ಎಲ್ಲ ಹಾರ ಪಾರ ದೇವ್ರ ಫೋಟೋದ್ವು ಅವೆಲ್ಲ ಈ ಸದ್ದ ತೊಳೆದ್ ಹಾಕ್ಬಿಟ್ಲು ನೋಡ್ರಿ. ಬಾಕಿಲ್ ಪಡ್ದೆ ಅವನ್ನೆಲ್ಲ ಸ್ವಚ್ಛ. ಇದು ಕೊಡ್ಲೇನು ಪಡ್ದೆ ಒಂದು ದೇವ್ರ ಕೊಡ್ಲಿ, ದೇವ್ರ ಕೊಂಡು. ಅದೊಂದು ತೆಗೆದು ಕೊಟ್ಟು ಬಿಡ್ತೀನಿ ರೀ. ಎಲ್ಲ ಸ್ವಚ್ಛ ಹೋಗ್ಯಾವು ಏನೈತಿ ಸ್ವಚ್ಛದಂಗೆ ಅಕ್ಕಾವು. ಕೌದಿ ಒಂದಿನ ನೀಟಾಗ ಮಾಡಿದ್ರಾತು. ಓಕೆ ಫ್ರೆಂಡ್ಸ್, ಈಗ ನೀರಲ್ಲಿ ಹಚ್ತೀನಿ, ನೀರು ಕಾಸ್ತೀನಿ, ಜಳಕ ಮಾಡ್ತೀನಿ ಫಸ್ಟ್ ನಾನು. ಮತ್ತೆ ಸಿಗ್ತೀನಂತ ನಿಮಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಶ್ರೀ ಬೆಳಗ್ಗೆ ಎದ್ದ ತಕ್ಷಣನೇ ಜಳಕದೆಲ್ಲ ಮಾಡ್ಸಿನಿ. ಒಂದ್ ಸ್ವಲ್ಪ ಜಲ್ದಿ ಆಗೈತಿ. ಚರಿಗೆ ಇಷ್ಟು ನೀರೆಲ್ಲ ಚೆಲ್ಲಿ ಸ್ವಲ್ಪ ಜಬ್ರಿಸಿನ ಅಂತ ಹೇಳಿ ಇಲ್ಲೆಲ್ಲ ಹೋಗೋದಕ್ಕೆ ಸ್ವಲ್ಪ ದೂರ ಆಟಾಡಕ್ ಹೋಗ್ಯಾನ. ಕುರ್ಚ ನೋಡ್ರಿ ಎಲ್ಲಿಟ್ಟನ, ಡಬ್ಬಿ ಕುರ್ಚ ಚರಿಗೆ ಅದೆಲ್ಲ ಅಲ್ಲಿ ಹೋಗ್ಯಾನ. ಅಲ್ಲೇ ಇರ್ಲಿ ಸದ್ದ, ಅವ್ನ್ ಕರೆಯಂಗಿಲ್ಲ ಮನೆಗೆ. ಮಮ್ಮಿಯರು ಊರಿಗೆ ಹೋಗ್ತಾ ಇರಾಗ್ಯಾರ. ನೋಡಿದ್ರ ಅಮ್ಮ ಸುಮ್ಮನೆ ಹಾಕೋ ಓದ್ಕೊಂಡಿರ್ತಾನ. ಇಲ್ಲಿ ನೋಡ್ರಿ ಬ್ಯಾಗ್ ರೆಡಿ ಮಾಡ್ಕೊಂಡಾರ. ಮತ್ತೇನ್ ಮಾಡಿದ್ವಿ ಅಂತಂದ್ರ ಪಲ್ಯ ಮಾಡಿದ್ದೆ ನೋಡ್ರಿ, ಹೀರಿಕಾಯಿ ತುಂಬ್ಗಾಯಿ ಪಲ್ಯ. ಒಂದೆರಡು ಮೊನ್ನೆ ಇದಕ್ಕೆ ಪಲ್ಯ ಮಾಡಿದ್ದೆ, ಇನ್ನೊಂದೆರಡು ಇದ್ದು ಎಳೆವಿದ್ದವು. ಹಾಗಾಗಿ ಅದರದ್ದೇ ಒಂದು ಸ್ವಲ್ಪ ಪಲ್ಯ ಮಾಡಿದ್ರ ಅಂತ ಅನ್ಕೊಂಡು ಪಲ್ಯ ಮಾಡೀನಿ. ಮಮ್ಮಿಯರು ಒಂದಿಷ್ಟು ರೊಟ್ಟಿ ಮಾಡಿದ್ರು. ಅವ್ರು ರೊಟ್ಟಿ ಮಾಡಿದ್ರು. ಇದೊಂದೇ ಬ್ಯಾಗ್ ನೋಡ್ರಿ, ಏನು ಜಾಸ್ತಿ ತೊಗೊಂಡಿಲ್ಲ. ಹಿಂದೆ ನಾವು ರೊಟ್ಟಿ ಅದು ತೊಗೊಂಬರ್ತೀವಿ. ರೊಟ್ಟಿ ಇವು 2 ಸೇರಿನೂ ತೊಗೊಂಡಾರ, ಮತ್ತೊಂದು 4 ಸೇರಿನ ರೊಟ್ಟಿ. ನಮ್ದಲ್ಲ ಆಳದು
ಅಯ್ಯವ್ವ, ನಾ ತಗೊಂಡಿನಿ ಬಸ್ ತಗೊಂಡಿನಿ ಅದಾನ.
ಆ ಕಡೆ ಹೋಗನ್ ಕರಿತ್ನ. ಅವಲಿ ಅಮ್ಮರ್ ನೋಡ್ರಿ ಆಡ್ ಬಿಡಕ್ ಹೊಂಟಾರ.
ಹೋಲ್ಯಾ?
ಓ ಬಾ, ಯಾಕ
ಅವ ಬರ್ತಾನೆ ನಿಂಗೆ.
ಬಂದ್ರ ಅಳ್ತಾನವ. ಇಬ್ರು ಎದ್ದಾರ ಬರ್ಬೇಕಂದ್ರ.
ಏಯ್!
ನೋಡ್ಬಾರ್ದಂತ ಅಂದಿದ್ದೆ, ಶ್ರೀ ಕಡಿಕ್ ನೋಡೇ ಬಿಟ್ಟ ನೋಡ್ರಿ. ಈಗ ಅಲ್ಲಿ ನಿಂತ ಅಳಕತ್ತಾನ ನೋಡ್ರಿ. ಬಾ ಬಾ ಅಪ್ಪಿ ಬಾ, ನಾವ್ ಹೋಗಂಬ, ಜಲ್ದಿ ಬಾ, ಬಾ ನಾವ್ ಹೋಗಂಬ. ಅಪ್ಪಲ್ಲ ನಡಿ, ಬಸ್ ಹೋತ. ಶ್ರೀ ನೋಡ್ರಿ ಹೋಗುಣ ಅನ್ನಕತ್ತಾನ. ಸುಮ್ ಅಲ್ತನ ಹೋಗಿ ಕರ್ಕೊಂಡ್ ಹೋಗಿ ಬರ್ತೀನಿ. ಬಸ್ ಹೋಗಿರ್ತದ ಅನ್ಕೋತೀನಿ. ಸುಮ್ ಕರ್ಕೊಂಡ್ ಹೋಗ್ಬಂದ್ರ ಸಮಾಧಾನ ಕರ್ಲಿಕ್ಕೆ ಅಳ್ಕೊ ಹೋಗ್ತಾ ಮುಕ್ಕೊಂಡ್ಬಿಡ್ತಾನ. ಓ ನಡಿ, ಚಪ್ಪಲ್ ಹಾಕೋ, ಬೂಟ್ ಹಾಕೋ, ಚಲ್ ಹಾಕೋ, ಬಡ ಬಡ ಹಾಕೋ. ಹಾಕೋತೀಯಾ?
ನೋಡ್ರಿ, ತಳಗ್ ಬಿದ್ದ ಅಳಕತ್ಬಿಟ್ಟ. ಮಮ್ಮಿ ಕಡೆ ಮುಂದಕ್ ಬರಾನ. ಮತ್ತೇನೈತೆ ಕೌಲಿ ಅಂಬ ಬ್ಯಾಡವ, ಸುಮ್ನೆ ಆತನ ಆರಾಮಿಲ್ಲ ಅಂತಿದ್ವಿ, ಅಲ್ತನ ಹೋಗು ದಾರಿತನ. ಮತ್ತ ಹೋಗಿದ್ರ ಬೇಷಾತು, ಅರ್ಧ ದಾರಿಗಾರ ಕರ್ಕೊಂಡ್ ಬಾ ಒಳ್ಳೆ ಸುಮ್ಮ ಹಂಗ ಹೋಗುನ್ ಹೋಗುನ್ ಅಂತೇಳಿ ಸಮಾಧಾನ ಅಕ್ಕನಲ್. ಇಲ್ಲಿ ಬನ್ನಿ ಮಮ್ಮಿ ಇನ್ನ ಹೋಗಿದ್ದಿಲ್ರಿ APMC ನೋಡಿದ್ನಿ. ಮತ್ತ ಬಂದ ಬಿಟ್ರ ಇಲ್ಲಿ ತನ ಬಂದಿನಿ. ಏನೋ ಒಂದಿಟ್ಟು ಹೋಗ ಮುಂದಾಗ ಆತನ ಅವ್ನ್ ತಲ್ಯಾಗ ಗಾಡಿ ಹತ್ತಿ ಹೋದ್ಲನ್ನಂಗಾರ ಅನ್ಸುತ್ತ. ಕೇಳಕತ್ತಾಗ ಒಮ್ಮೊಮ್ಮೆ ಆ ಎಲ್ಲೆಗಳಂದ್ರ ಡೂರ ಡೂರ ಅಂತಾರ ಹೇಳ್ತಾನ. ಹಂಗಾದ್ರ ಇದಾಗುತ್ತಂತ ಕೇಸ್ ಮತ್ ಕರ್ಕೊಂಡ್ ಬಂದೀನಿ. ಈಗ ಅಲ್ಲಿ ಅಂಗಡಿ ಕರ್ಕೊಂಡ್ ಹೋಗ್ಯಾನ ನೋಡ್ರಿ. ಈಗ ಮಮ್ಮಿ ಇಲ್ಲಿ ಕಾಣಿಸ್ತಾಳ ನೋಡ್ರಿ, ಗೋಲ್ ಕಾಣಿಸಾತಾರ, ಬರ್ತಾರ ಈಗ. ಕುರ್ಕುರಿ ಕೊಡ್ಸಾಳ ಈಗ ಒಂದ್ ಕೈಯಾಗ, ಓಂಕಾರ ಕೈಯಾಗ ಹಿಡ್ಕೊ, ಓಮ ಹಿಡ್ಕೊಂಡ ನೋಡ್ರಿ ಕೈಯಾಗ ಕುರ್ಕುರಿ. ಆ
ಶಿವು ಕಟ್ಟಿ ಹಾಕಿದ್ ನಂದೆ ನಾ ತಗೊಳಕತ್ತಿದ್ದೆ, 5 ರೂಪಾಯಿ ಚಾಕ್ಲೇಟ್ ಬಿಡಿಸಿ ಆದ್ ನೋಡಿ.
ಯಾ ಹ್ಞೂ ಹ್ಞೂ ಕುಂಬಾರ್ ಶಿವಣ್ಣ.
ಶಿವು ಶಿವು ಕುಂಬಾರು ಭೀಂಬಾಯಿ ಮಗ ಕುಂಬಾರ ಶಿವು ಮಾಮ ಚಾಕ್ಲೇಟ್ ಗಜ್ಜ ಹಾಕಿದ ಮಕ್ಕಳಿಲ್ಲ ನಪ್ಪಿ.
ಹ್ಮ್ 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 ಏನ್ ಏನ್
ನೀನ್ ಇದನ್ನ ಹಿಡ್ಕೊ, ನೀ ಇದನ್ನ ಹಿಡ್ಕೊ. ಆ ಮಮ್ಮಿ ಕೈ ಕೊಡು, ಮಮ್ಮಿ ಕೈ ಕೊಡು.
ಅವ ಓಮು ನೋಡಲ್ಲ, ನಗ ನೋಡಲ್ಲ ಓಮು. ತಮ್ಮ ಹಿಡ್ಕೊತನ್ ತಮ್ಮ, ಇಲ್ಲಿ ಬಕ್ಕಂದ ಹಾಕೋತನ್ ತಮ್ಮ.
ಮಮ್ಮಿ ಕೈ ಕೊಡು, ಕೋಸು ಕೊಡು. ಇದನ್ನು ಮಮ್ಮಿ ಕೈ ಕೊಡು, ಬಕ್ಕಣದಾಗ ಇಟ್ಕೊಳ್ಳಿ, ಮನೆಗೆ ಹೋಗ್ತೀನಿ ಆ ಕಡೆ.
ನಾಕ ಕೊಟ್ಟಾರಲ್ಲ 5 ರೂಪಾಯ್ದ ಅಂದ್ರ, ನಾಕ ಕೊಟ್ಟಾರಲ್ಲ 5 ರೂಪಾಯ್ದ ಅಂದ್ರ.
ಹಾ
ಮನಿಗ್ ಹೋಗ್ತೀನಿ ಅಂತ ಹಿಡ್ಕೊ, ಕೈಯಾಗ ಹಿಡ್ಕೊ, ಗಾಡಿ ಬರ್ತಾವ ಈಗ, ಬಸ್ಸಿಗೆ ಹತ್ತನು. ಓಮ ಏನ್ ದಿನ ಹತ್ತಿ ಕಕ್ಕಡಿ.
ಇಲ್ಲೇ ಏಟ್ ಆತಿ ಟೈಮ್.
ಹ್ಮ್
ಆಯ್ರಿ ಎಲ್ಲಾರು ನೋಡ್ರಿ, ನಳ್ತಾನಂತೇಳಿ ಶ್ರೀ ನಾ ಮರಿ ಮನೆಗ್ ಬಂದೀನಿ. ನಾ ಬ್ಯಾಗ್ ಹೊತ್ಕೊಂಡ್ ಮುಂದಕ್ ಬಂದಿನ್ ನೋಡ್ಯಾನ್ರಿ. ನೋಡಿ ಬೆನ್ನ ಹತ್ತಿ ಚರಂಡಿ ಬಿದ್ದು ಒಳ್ಳೆ ನೋಡಿರಲ್ಲ ಮನೆ ಮುಂದ್ ಚರಂಡಿ ಅಳಕತ್ತಿಂದಂತ ಎತ್ಕೊಂಬಂದ ನೋಡ್ರಿ. ಮತ್ತ ಅಲ್ಲಿಂದ ಇಬ್ರುನು ಒಂದ ಲಗೇಜ್ ಮಾಡೀನ್ರಿ. ಅದು ಬ್ಯಾಗ್ ಹೊಲ ಹೋಗೈತಿ ಈಗ.
ಏ ಬಸ್ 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 ಬಸ್.
ಇಲ್ಲೇ ಐತ್ ನೋಡ್ರಿ ಬ್ಯಾಗ್ ಬಂತು.
ಇಲ್ಲ, ನಾ ಸುಮ್ಮ ಅಂತೀನಿ.
ಕಡಿ ಬಿಡ್ದನು ಮೊಬೈಲ್ ಕಡಿ ಬಿಡ.
ಒಳಗೆ ಹಾಕ್ಬಿಡ್ಬೇಕಿಲ್ಲ ಮೊಬೈಲ್. ಹಾ ಓಕೆ ಫ್ರೆಂಡ್ಸ, ಮಮ್ಮಿನ ಮತ್ತ ಬಸ್ ಅದ ಹತ್ತಿಸಿ ಹೋಗ್ಬಿಡ್ತೀವ್ರಿ. ಏ ಲೋಬರ್ ಸಿಗ್ರಾಗ ನೋಡ್ರಿ ನೋಡ್ರಿ ಇಲ್ಲಿ. ನೋಡ್ರಿ ಸೃಷ್ಟಿ ಎಲ್ಲಾ ಡಬ್ಬಿ ಪ್ರತಿಯೊಂದನು ಸಾಬೂನ್ ಪುಡಿ ಇದನ್ ಮಾಡಿ ಸ್ವಚ್ಛ ಎಲ್ಲ ಧೂಳ ಗೀಳ ಎಲ್ಲ ಕ್ಲೀನ್ ಮಾಡಿ ಇಟ್ಟಾಳ. ಈಗ ಇವೆಲ್ಲ ಮ್ಯಾಲಿನ ತೆಗ್ದಾಳ ಇದನ್ನ. ಅದು ಜೀಡಿ ಇವೆಲ್ಲ ಇದೆಲ್ಲ ಮನ್ ಮುಗ್ದೈತಿ. ಈ ಕಡೆದ್ ಒಂದಿಷ್ಟ್ ತಕೊಂಡ್ ಕಿಸಿ ಈಗ ಈ ಒಂದಿಷ್ಟ್ ತಕೊಂಡ್ ಎಲ್ಲಾ ಪೂರ್ತಿ ಜೀಡಿ ಹೊಡ್ಕೊಂಡ್ರೆ ಬಾಂಡೆ ನಾಳೆ ತಿಕ್ಬೇಕಂತ ಮಾಡಿವ್ ನೋಡ್ರಿ. ಇಲ್ಲ ಬಾರಿ ಹಬ್ಬ ನಮ್ಮ ಓಂಕಾರ ಹಬ್ಬ ಎದ್ದ ನೋಡ್ರಿ ವಿಡಿಯೋ ಮಾಡ್ಬೇಕಂದ್ರ.
ಒಂದು ಈ ಕಂದಮ್ಮ, ಇನ್ನೊಂದು ಈ ಕಂದಮ್ಮ. ಅದ್ರ ಜೊತೆಗೆ ಶ್ರೀಗೆ ಔಷಧ ಕೊಟ್ಟಾರ ಫ್ರೆಂಡ್ಸ್, ತೋರಿಸ್ತೀನಿ ನಾನು ನಿಮಗೆ. ಈ ಔಷಧ ಕೊಟ್ಟಾರ, ಚಲೋ ಆತ್ ನೋಡ್ರಿ. ಮತ್ತೆ ನಾಯಿದು ನನಗ ಇಷ್ಟು ಸಿಟ್ಟು ಬರುತ್ತಾ ನಾಯಿ ಸಂಬಂಧ. ಯಾಕಂತಂದ್ರ ಮೊದ್ಲೇ ನಾನು ಕಷ್ಟಪಟ್ಟು ಮಲಗಿಸೀನಿ ಇವತ್ತ. ದಿನ ಟೈಮ್ದಾಗ ಏನು ಅನ್ಸಲ್ಲ, ಈ ಹುಡುಗರು ನಮ್ಮ ಶ್ರೀ ಎದ್ದೇಳ್ತಾನ ಪದೇ ಪದೇ, ಅದ್ರದ್ದೊಂದು ಅಂಜಿಕೆ ಐತಿ. ಕೇಳಾಕತ್ತಿರ್ಬೋದು ನಿಮಗೆ ವಿಡಿಯೋದಾಗೂ ಕೂಡ. ನೋಡ್ರಿ, ಈ ಔಷಧ ಕೊಟ್ಟಾರ. ಹೇಳಿದ್ನಿ ನಾನು ಅವಾಗ ಅವ ಏನ್ ಮಾಡ್ತಾನ, ರಾತ್ರಿ ಎದ್ದಾಗ ಒಂದ್ ಸ್ವಲ್ಪ ಹೊಟ್ಟಿ ಹಿಂಗ ತುರಿಸ್ದಂಗ್ ಮಾಡ್ತಾನ, ಒಂದ್ ಮೈ ನಿಡ್ರಸ್ದಂಗ್ ಮಾಡ್ತಾನ, ಹೊಟ್ಟೆ ಗಿಟ್ಟೆ ನುಸುತ್ತಾವ ಏನೋ ಅಂತ ಅದನ್ನ ಕೂಡ ಹೇಳಿದ್ನಿ ನಾನು. ಇದು ಒಂದೇ ಔಷಧಿ ಕೊಟ್ಟಾರ. ಇದ್ರೊಳಗೆ ಒಂದು ಜಿರಳಿ ಐತಿ, ಅದು ಒಂದ್ ಜಿರಳಿ ಒಂದ್ ದಿನಕ್ಕೆ ಒಂದೇ ಟೈಮ್ ಯಾವಾಗಾದ್ರೂ ಹಾಕ್ಬೋದು ಅಂತ ಹೇಳ್ಯಾರ. ಊಟ ಮಾಡಿಂದ ಆತು, ಊಟ ಮಾಡ್ಲಿಕ್ಕೂನು ಆತು, ಮತ್ತ ಒಂದ್ ದಿನಕ್ಕೆ ಒಂದೇ ಟೈಮ್ ಅಂತ ಹೇಳ್ಯಾರ ನೋಡ್ರಿ. ಹಂಗಾಗಿ ಈ ಔಷಧ ಹಾಕಿನಿ, ನೋಡ್ತೀನಿ ಫ್ರೆಂಡ್ಸ್ ಏನಾಗತ್ತ ಅಂತ ಹೇಳಿ. ಈಗ ಬರ್ರಿ ಇಲ್ಲಿ ಒಂಥರ ಆಪ್ತ ಮಿತ್ರದೊಳಗ ರಾರಾ ಅದದ್ದು ದೇವಿನ ಪಲ್ಯ ಹೋಗೋ ಮುಂದೆ ಹೆಂಗ ಇದಾಗತ್ತಲ್ಲ ಹಂಗತಿ ಚಿಲ್ಕ ತೆಗೆದು ಹೋಗ್ಬೇಕು ನೋಡ್ರಿ ನಾನು ಇವಾಗ. ಇದನ್ನು ಕೂಡ ಅವಾಜ್ ಮಾಡಂಗಿಲ್ಲ, ಯಾಕಂದ್ರ ನೋಡ್ರಿ ಇಲ್ಲಿ ಟೈಮ್ 11 ಗಂಟೆ ರಾತ್ರಿ. ಈಗ ಇಲ್ಲಿ ನೋಡ್ರಿ ಸ್ವಲ್ಪ ತಿಕ್ಕಿಟ್ಟೈತಿ ಇವಾಗ ಇದನ್ನ. ಈಗ ಇವಿಷ್ಟು ಬಾಂಡೆ ಅದ್ರೊಳಗಿನ ಸೆಲ್ಫಿನು ಇವೆಲ್ಲ ನಿನ್ನೆ ಮುಗ್ಸಾಳ, ಕ್ಲೀನಿಂಗ್ ಎಲ್ಲ ಆಗೈತಿ ನಿನ್ನೆ, ಇವತ್ತೇನ್ ಮಾಡೋದಿಲ್ಲ. ನೋಡ್ರಿ ಸೃಷ್ಟಿ ತಿಕ್ಕಾಕತ್ತಾಳ. ನೀ ಬ್ಯಾಡ ಅಂಟಿ, ಅವಾಜ್ ಆದ್ರ ಅವ್ರ ಎದ್ರ ಕೈ ಒರೆಸ್ಕೊಂಡು ಹೋಗಾಕ ಟೈಮ್ ಹಿಡಿದ್ ಬಿಡ್ತೈತಿ, ಕಾಲುನು ಇದು ಆಕ್ಕವು, ಬ್ಯಾಡ ನೀನ್ ಅಂತ ಹೇಳ್ಯಾಳ. ಆಯ್ತ್ ಸರಿ ಅನ್ಕೊಂಡ್ ಕೇಸಿ ನಾನು ಬಂದಿಲ್ಲಿ ಸದ್ಯಕ್ಕ. ನೋಡ್ರಿ ಇದೆಲ್ಲ ತಿಕ್ಕೊಂಡಿಂದ ಜೇಡಿ ಹೊಡ್ಕೋತಾಳ, ಜೇಡಿ ಹೊಡ್ಕೊಂಡು ಕೈ ಬಿಟ್ಬಿಡ್ತಾಳ ಅಷ್ಟೇ. ಬಾಂಡೆ ಏನೈತಿ ನಾಳೆಗ್ ನೋಡ್ತೀವಿ ಹೆಂಗಾಗುತ್ತ ಹಂಗ. ಈಗೆಲ್ಲ ಕ್ಲೀನ್ ಇದ್ದು ಬಾಂಡೆ ತಿಕ್ಕಾಕತ್ತಾಳ್ರಿ, ಇನ್ನೂ ಮುಸ್ರಿ ಬಾಂಡೆ ಹಂಗೆ ಅದಾವು, ಅವನ್ನ ನೋಡಿದ್ರಾತು. ನಾಳೆಗೆ ದಿನ ಮಾಡೋ ಕೆಲ್ಸ ಏನೋ ಅನ್ಸಲ್ಲ, ಇದು ಮಾಡೋದೈತಲ್ಲ ಹಂಗಾಗಿ ಇದನ್ನ ಮಾಡ್ತೀನಿ ಅಂತ ಹೇಳಿ ಇದನ್ನ ಮಾಡಾಕತ್ತಾಳ ನೋಡ್ರಿ ಇಲ್ಲಿ. ದಯವಿಟ್ಟು ನನ್ನ ವಿಡಿಯೋಕ್ ಸಪೋರ್ಟ್ ಮಾಡ್ರಿ. ಯಾಕಂತಂದ್ರ ನಂಗ ಯೂಟ್ಯೂಬ ಅನಿವಾರ್ಯ ಅಂತೇನಿಲ್ಲ, ಆದ್ರೂ ಅನಿವಾರ್ಯ ಐತಿ. ಇದ್ರ ಮ್ಯಾಗ ನೀವೇ ತಿಳ್ಕೊರಿ, ಅನಿವಾರ್ಯ ಅಂತೇನಿಲ್ಲ ಆದ್ರೂ ಅನಿವಾರ್ಯ ಐತಿ. ಇಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟು ಬಾಂಡೆ ಅದಾವ ಇನ್ನು ಎಲ್ಲಾ ಸ್ವಲ್ಪ ಪಲಾವಿನ ಟೈಪ್ ಮಾಡ್ಕೊಂಡಿದ್ವಿ ಇಬ್ರು ಸೇರ್ಕೊಂಡು. ನೋಡ್ರಿ ಇಲ್ಲಿ ಪಲಾವಿನ ಟೈಪ್ ಅನ್ನ ಮಾಡ್ಕೊಂಡಿದ್ವಿ. ಈಗ ಒಂದಿಷ್ಟು ಹಪ್ಪಳ ಕರ್ಕೊಂಡಿದ್ವಿ. ದಿನ ಇವಾಗ ಊಟ ಮಾಡೀವಿ. ಊಟ ಮಾಡ್ಕೇಶಿ ನೋಡಿ ಸೃಷ್ಟಿ ಹೇಳಿದ ಕರೆನೆಲ್ಲ ಇದು ಅಕ್ಕ ಹೊಂಟಿ ನೀನ್ ಬ್ಯಾಡ ಅಂತ ಹೇಳಿ ಊಟ ಮಾಡ್ಕೇಸಿ ಮತ್ತ ಕುಂತೀವಿ ನೋಡ್ರಿಪ್ಪ. ಈಗ ಸೃಷ್ಟಿದ ಕೆಲಸ ವಜ್ಜೆ ಆಗೈತಿ, ನಾನೇನು ಹೆಲ್ಪ್ ಮಾಡಂಗಿಲ್ಲ ಏನೂ ಇಲ್ಲ. ಒಂದೇ ದಿನ ಮಾಡಿದ್ರ ಕೆಲಸ ಬಾಳ ಅನ್ಸಂಗಿಲ್ಲ, ದಿನ ಬಿಟ್ಟು ದಿನ ಬಿಟ್ಟು ಮಾಡೋದಾಗಕತ್ತೈತಿ. ಒಂದೇ ಟೈಮ್ದಾಗ ಅಷ್ಟು ಮಾಡ್ಬಿಟ್ರೆ ಒಂದ್ ದಿನದ ಕೆಲಸ ಇಲ್ಲಿ ಇದು. ಬಿಟ್ಟು ಬಿಟ್ಟು ಮಾಡೋ ಸಂಬಂಧ ಇಷ್ಟು ಇದು ಅನ್ಸಾತೈತಿ. ಹಗಲಿ ಟೈಮ್ದಾಗ ಆಕಿ ನಾಳೆ ದಿನ ಕಾಲೇಜ್ ಹೋಗ್ತಾಳ, 2 ಗಂಟೆ 1:30 ಹಿಂಗ್ ಬರ್ತಾಳ ನೋಡ್ರಿ.
ಒಬ್ರು ಯಾರ್ಯಾರ್ದು ಎಲ್ಲರಿಗೂ ಕುಂಕುಮ ಕೊಡ್ರಪ್ಪ.
ಇಲ್ಲಿ ತಗೊಂಬರ್ರಿ.
ಏ ದಂಡೆ ಮುಟ್ಲಿಲ್ಲ.
ಈ ಕಟ್ಟ್ಯಾರ ಬಿಡ್ರಿ.
ಇರ್ಲಿ ಬಿಡಿ ಹೆಚ್ಚಿಗೆ ಅದ್ರಾಗೇನು ನಾ ರಗಡ್ ಮಂದಿ ಅದಾರ, 5 ಮಂದಿ ಬೇಡ, 4 ಮಂದಿ ಆರ ಸಾಕು.
ಇರ್ಲಿ ಇರ್ಲಿ.
ಯಾಕೆ ಏನೋ ಹ್ಞೂ ಅಷ್ಟೇ ರೀ.
ಏ ಒಂದು 5 ಮಂದಿ ಮುಖ್ಯ ಮಂದಿ ಭಾಳ ಆಕಾರ ಮತ್ತೆ ನಾನು ಬಾ ನೀನು ಬಾ ಮತ್ತೆ ಸುಮ್ಮನೆ ಅದು ಇರ್ಲಿ, ದೊಡ್ಡ ಮನಸ್ಸು ಮಾಡ್ಬೇಕು ಎಲ್ಲರೂ.
ಹ್ಞೂ ಹ್ಞೂ ಮತ್ತೆ ಇದಾಗತ್ತೆ, ಗಾದ್ಲ ಆಗುತ್ತೆ. ಹ್ಞೂ ಅಷ್ಟೇ ರೀ.
ಮೊದಲು ಏನಪ್ಪ ಮನಸ್ಸು ದೊಡ್ಡದಿರ್ಬೇಕು.
ಹ್ಞೂ
ನಾನಿಲ್ಲ ನೀನಿಲ್ಲ ಅನ್ನೋದಿಲ್ಲ, ಎಲ್ಲರೂ ಇದ್ದಂಗ.
ಅಜ್ಜಾರವರು. ಅಜ್ಜಾರು. ಹ್ಞೂ ಅಯ್ಯರು.
ಕಟ್ಟಮ್ಮ ಎಲೆ ಅಡಿಕೆ ಅದ್ರಾಗ ಇಡಮ್ಮ ಅವನ. ಎಲೆ ಅಡಿಕೆ ಅದ್ರಾಗ ಇಟ್ಬಿಡ್ರಿ. ಶಿವಣ್ಣ ನೀನು ಬಕ್ಕಡದಾಗ ಇಟ್ಕೊಂಬಿಡಪ್ಪ. ಹಾಂ ಬೇಡ ಬೇಡ, ಹಂಗೆ ಇರ್ಲಿ. ಅದ್ರಾಗಿರ್ಲಿ. ಮತ್ತೆ ಈ ಅದು ಲಾಟಿ ಗಂಗಮ್ಮ.
ಕುಂಕುಮ ಸ್ವಲ್ಪ ಸ್ವಲ್ಪ ಹಚ್ಚ್ರಿ, ಫುಲ್ ಇದಾಗ್ಬಿಡ್ತು ಮುಖ ಎಲ್ಲ ಬೈದು.
ಒಂದೆರಡು ಪದ ಆಡವಲ್ರಿ ಮತ್ತೆ ಹೆಂಗ ನೀವು ಹೆಂಗ?
ಹಾಯ್ ಫ್ರೆಂಡ್ಸ, ನೋಡ್ರಿ ಇವತ್ತಿನ ವಿಡಿಯೋ ಏನಪ್ಪಾ ಈ ತರ ಮಿಕ್ಸ್ ಐತಲ್ಲ ಅಂತೇಳಿ ಯಾರು ಅನ್ಕೋಬೇಡ್ರಿ. ಹಿಂದಿನ ಸಲ ನಾನು ಒಂದು ವಿಡಿಯೋದೊಳಗೆ ಹೇಳಿದ್ನಿ, ಏನಪ್ಪಾ ಅಂತಂದ್ರ ಯಾಕೋ ಏನಪ್ಪಾ ಅಂತಂದ್ರ ಎಲ್ಲ ಅಕ್ಕ ರತ್ನಾಕ ಕಳ್ಸಿದ್ದು ಮತ್ತ ಮಮ್ಮಿ ಅವಾಗ ಇವಾಗ ಅಲ್ಲೆಲ್ಲ ಹೊರಗಡೆ ಹೋದಾಗ ವಿಡಿಯೋ ಮಾಡಿದ್ದು, ಅದೆಲ್ಲಾ ವಿಡಿಯೋನು ನಾನು ಒಂದ್ ವಿಡಿಯೋದಾಗ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಿ. ಅಣ್ಣ ಇದು ಮಾಮನ್ ಮಗಳು ಕುಬ್ಸದ್ದು, ಅಂದ್ರ ಮಮ್ಮಿ ಅಣ್ಣನ್ ಮಗಳು ಕುಬ್ಸದ್ದು, ಪ್ರತಿಯೊಂದನ್ನು ಅಲ್ಲೇನ್ ಮೊಹರಂಕ್ ಹೋಗಿದ್ರು ಅಲ್ಲಿ ವಿಡಿಯೋನು ಎಲ್ಲಾನು ನಾನೆಲ್ಲಾ ಸೇರ್ಸಿ ಒಂದ್ ಮಿಕ್ಸ್ ಮಾಡಿ ಒಂದ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ನಿಮ್ ಜೊತೆಗ್ ಶೇರ್ ಮಾಡ್ಕೊಂಡಿದ್ನಿ. ಆದ್ರೆ ಏನ್ ಮಾಡ್ಬೇಕು ನೋಡ್ರಿ, ಸಿಕ್ಕಾಪಟ್ಟೆ ಬೇಜಾರಾಗತೈತಿ. ಇಷ್ಟ ಬೇಜಾರಾಗತೈತಿ ಅಂದ್ರ ಒಂಥರ ಈ ಯಾಕ ಸಿಕ್ಕಾಪಟ್ಟೆ ಅಂದ್ರ ಸಿಕ್ಕಾಪಟ್ಟೆ, ಅದ್ ಹೆಂಗ್ ಹೇಳ್ಬೇಕಂತ ಗೊತ್ತಾಗೋಲ್ಲ ನನ್ಗೆ, ಅಷ್ಟು ಬೇಜಾರ್ ಅನ್ಸಾಕತೈತಿ. ಯಾಕಪ್ಪ ಅಂತಂದ್ರ ಅವ್ರ ಎಷ್ಟು ಕಷ್ಟಪಟ್ಟು, ನಮ್ ರತ್ನ ಅಂತೂ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಕಳ್ಸಿದ್ಲು ಅದನ್ನ. ತನ್ನ ಮೊಬೈಲ್ನಾಗ ನೆಟ್ ಇರಂಗಿಲ್ಲ, ಅದನ್ನ ಮಾಡಿ ಮಾಮ ಬಂದಿಂದ ವೈಫೈ ಕನೆಕ್ಟ್ ಮಾಡಿ, ಅದು ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಹಾಕಿದ್ದು ನಾನೇ ಕೊಟ್ಟಿನಿ ಆಕಿಗ್ ಒಂದ್. ಆ ಮೊಬೈಲ್ ತಗೊಂಡು ವಿಡಿಯೋ ಮಾಡಿ ಅದಕ್ಕ ಮಾಮನ್ ಜೊತೆ ಕನೆಕ್ಟ್ ಮಾಡ್ಕೊಂಡ್ ಕೇಸಿ ಅದನ್ನ ಹಾಕೊಂಡು ನನಗ್ ಬಾ ಕಳಿಸಿ ಚಪಾತಿ ಮಾಡೋದು ಅದೆಲ್ಲಾ ಆಕಿ ಹೊರಗಡೆ ಹೋದಾಗ ಮಾಡಿದ್ದರಂತ ವಿಡಿಯೋ ಪ್ರತಿಯೊಂದನು ನನ್ ಜೊತೆಗೆ ನೀ ಹಾಕು ಒಂದ್ ನಿನಗ್ ಇದಾಗುತ್ತ ಅಂತ ಹೇಳಿ. ರಸೈತಕ್ಕೂ ಕೂಡ ಕೆಲವೊಂದಿಷ್ಟು ವಿಡಿಯೋ ಹಾಕ್ತಿದ್ಲಕಿ ಮುಂಚೆ. ನನಗೂ ಅದೇ ರೀತಿ ಕಳ್ಸಿದ್ಲು, ಅವನ್ನೆಲ್ಲ ಹಾಕ್ಬೇಕು ನಾನು ಅಂತ ಹೇಳಿ ಅನ್ಕೊಂಡಿದ್ನಿ. ಯಾಕೋ ಗೊತ್ತಿಲ್ಲ, ನನ್ ಮೊಬೈಲ್ ಒಂಥರ ನೆಟ್ ನಾನು ಮ್ಯಾಗ ಆನ್ ಮಾಡ್ದೆ ನೆಟ್ ಆನ್ ಅನಸ್ತಿತ್ತು, ಆದ್ರ ಸೆಟ್ಟಿಂಗ್ದಾಗ ಏನೋ ಬಂದ್ ಆಗ್ತಿತ್ತದ. ಒಟ್ಟ ವಿಡಿಯೋ ಹೋಗ್ತಿದ್ದಿಲ್ಲ, ಬರೀ ವೈಟ್ ಕಲರ್ದ್ ರೌಂಡ್ ಹಾಕದೆ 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 ಮಾಡ್ತಿದ್ದ. ಹಂಗಾಗಿ ವಿಡಿಯೋನೇ ಹೋಗಕತ್ತಿದ್ದಿಲ್ಲ, ನಂದು ಅಪ್ಲೋಡ್ ಆಗ್ಲಿಲ್ಲ. ಒಟ್ಟ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಒಂದ್ಸಲ ಹೋಗಿ ಮಾಡಿಸ್ಕೊಂಡ್ ಬಂದ್ನಿ ಬಜಾರ್ಕ್ ಹೋಗಿ. ಮತ್ತೊಂದ್ಸಲ ಮನಿಗ್ ಬರೋಷ್ಟೊತ್ತಿಗೆನೆ ಮತ್ತೆ ವೈಟ್ ಕಲರ್ ರೌಂಡ್ ಹಾಕಕತ್ತು. ಒಂದ್ 15 ಸೆಕೆಂಡ್ ಅನ್ಕೋ ತಿಳ್ಕೊರ್ ನೀವು, ನನ್ನ ಸ್ಟೇಟಸ್ ಸಮಯ ಕೂಡ್ಲಿಲ್ಲ 15 ಸೆಕೆಂಡ್ ಇಂದ ಆನ್ ಬೈ ವರ್ಸ್ 15 ಸೆಕೆಂಡ್ ಇಂದ ಸ್ಟೇಟಸ್ ಅದು ಸಮಯ ಕುಂದಿರ್ಲಿಲ್ಲ. ಅಷ್ಟು ಒಂಥರ ಇದು ಅನ್ನಿಸ್ಬಿಡುತ್ತೆ ನನಗ, ಏನಪ್ಪ ಇದು ಮೊಬೈಲ್ ಅಂತ ಹೇಳ್ಕೇಸಿ. ಮತ್ತೊಂದ್ಸಲ ಹೋದಾಗ ಅಣ್ಣ ಇದೇ ತರ ಆಗತೈತಿ, ಮನ್ನಿನೂ ಕೂಡ ನಾ ಮಾಡಿಸ್ಕೊಂಡ್ ಹೋಗಿದ್ನಿ. ಮತ್ತ ಮನಿಗ್ ಹೋಗೋಷ್ಟೊತ್ತಿಗೆನೆ ಈ ತರ ಆಯ್ತು. ಈ ತರ ಬರೀ ರೌಂಡೇ ಹಾಕೋದ್ ಮಾಡತ್ತಣ್ಣ, ಬ್ಯಾಸ್ರ ಆಗ್ಬಿಟ್ಟೈತಿ ನಂದ್. ಹಿಂಗ ಯೂಟ್ಯೂಬ್ ಚಾನಲ್ ಐತಿ, ಮತ್ ನಂಗ ವಿಡಿಯೋ ದಿನ ಅಪ್ಲೋಡ್ ಮಾಡಕ್ ನೆಟ್ ಬೇಕ, ಹಿಂಗ್ಯಾಕ್ ಆಗತ್ತ ಅಂತ ಹೇಳ್ಕೇಸಿ. ಆಯ್ತ್ ಸರಿ ಅನ್ಕೊಂಡು ಇನ್ನೊಂದ್ಸಲ ಸೆಟ್ಟಿಂಗ್ದಾಗ ಹೋಗಿ ಮಾಡ್ಕೊಟ್ಟ ಅಣ್ಣ. ಮನಿಗ್ ಬರೋಷ್ಟೊತ್ತಿಗೆನೆ ಮತ್ತೆ ಒಳ್ಳೆ ಅದೇ ತರನ ಆಯ್ತು. ಮತ್ತ ಹಿಂಗ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಿದ್ನಿ, ಬಹುಶಃ ಅದು ಸಾಫ್ಟ್ವೇರ್ ಓಡಿಸ್ಬೇಕಾಗೈತಿ, ಅದಕ್ಕ ಆ ತರ ಆಗ್ತೈತಿ, ಸೆಟ್ಟಿಂಗ್ದಾಗ ಹೋಗಿ ನೆಟ್ ಚಾಲು ಮಾಡಿ ನೀನ ಅಂತ ಹೇಳಂದ್ರ. ಸೆಟ್ಟಿಂಗ್ದಾಗ ಅವ್ರು ಹೇಳೋದು ನಾನ್ ಮಾಡೋದಕ್ಕ ಒಟ್ಟ ಇದನ್ನ ಅನಸ್ಲಿಲ್ಲ, ಅದು ಬರೀ ಬಂದೇ ಬೀಳ್ತಿತ್ತು, ಸಾಕಾಗ್ ಬಿಡ್ತ್ರಿ ನನಗ. ಇನ್ನೊಂದ್ಸಲ ಹೋಗಿ ಲಾಸ್ಟ್ ತೋರಿಸ್ಕೊಂಬ ಚುಟ್ಟಿ ಅಣ್ಣಾರಿಗೆ ಅಂತ ಹೇಳ್ಕೇಸಿ ನನಗ್ ಬರ್ಲಿಲ್ಲ ಅದು ಸೆಟ್ಟಿಂಗ್ದಾಗ ಆನ್ ಮಾಡಾಕ. ಸೃಷ್ಟಿ ಹೋಗಿ ಮಾಡಿಸ್ಕೊಂಡ್ ಬರೋಣ, ಸೃಷ್ಟಿ ಅವ್ರ ಹೆಂಗ್ ಮಾಡ್ತಾರ ಆ ತರ ಸೆಟ್ಟಿಂಗ್ದಾಗ ತಿಳ್ಕೊಂಬ ಹಂಗತೆ ಸೃಷ್ಟಿ ಕೈಲೇ ಹೇಳಿ ಕಳ್ಸಿದೆ ನಾನು. ಆಯ್ತ್ ಸರಿ ಅಂಟಿ ಅನ್ಕೊಂಡು ಸೃಷ್ಟಿ ಕೂಡ ಮೊಬೈಲ್ ತಗೊಂಡು ಹೋದ್ಲು. ಅಲ್ಲೆಲ್ಲ ಈ ತರ ಅಣ್ಣ ಅಂತ ಹೇಳಿ ಮಾಡಿ ಇದನ್ ಮಾಡಿದ್ಲಂತ. ಅವ್ರು ತೋರಿಸ್ಕೊಟ್ಟಾರ ಸೆಟ್ಟಿಂಗ್ದಾಗ ಹೋಗಿ ಯಾವ ತರ ನೆಟ್ ಅದ್ ಹೆಂಗ್ ನೋಡ್ರಿ, ನಾನ್ ನೆಟ್ ಆನ್ ಮಾಡಿರ್ತೀನಿ, ಸೆಟ್ಟಿಂಗ್ದಾಗ ಬಂದ್ ಆಗ್ಬಿಟ್ಟಿರ್ತಿತ್ತು ಅದು. ಮತ್ತ ಅದು ಸೆಟ್ಟಿಂಗ್ದಾಗ ಹೋಗಿ ವಾಟ್ಸಪ್ ನೊಳಗ್ ಹೋಗಿ ಮತ್ ಏನೇನೋ ಮಾಡ್ಕೇಸಿ ನೆಟ್ ಆನ್ ಮಾಡಂಗ ತೋರಿಸ್ಕೊಂಡ್ ಬಂದಾಳ. ಆದ್ರ ಅಣ್ಣ ಏನ್ ಮಾಡ್ಬಿಟ್ಟನಪ್ಪ ಅಂತಂದ್ರ, ಕೆಲವೊಂದ್ ವಿಡಿಯೋಗಳು ಜಾಸ್ತಿ ಅದಾವ ಇವು, ನೀವು ಸ್ಟೋರೇಜ್ ಫುಲ್ ಆಗೈತಿ, ಹಂಗಾಗಿ ನೆಟ್ ಬಂದ್ ಆಗ್ತೈತಿ, ವಿಡಿಯೋನ ಡಿಲೀಟ್ ಮಾಡ್ರಿ, ಮತ್ತ ಬೇಡಾದ ಎಲ್ಲಾ ಆ್ಯಪ್ಗಳು ಡಿಲೀಟ್ ಮಾಡ್ರಿ, ನಿಮಗ ಮೊಬೈಲ್ ಸರಿ ನಡಿತೈತಿ. ಆಮೇಲೆ ಇದು ಏನೂ ಆಗಿಲ್ಲಪ್ಪ ಅಂತಂದ್ರ ನೀವು ಸಾಫ್ಟ್ವೇರ್ ಓಡಿಸ್ಬೇಕ ಅಂತ ಹೇಳಿದ್ರಂತ. ಮನಿಗ್ ಬಂದು ಹಿಂಗ್ ಅಂಟಿ ಅಂತ ಹೇಳಿದ್ಲು ನಂಗ್ ಸೃಷ್ಟಿ. ಆಯ್ತ್ ಸರಿ ನೋಡೋನು. ಆದ್ರ ಇದ್ದು ಇವ್ ಇಷ್ಟು ಈಗ ಇವತ್ ಮತ್ತೆ ವಿಡಿಯೋ ಮಾಡೋದೇನ್ ಬ್ಯಾಡ, ಒಂದ್ 2-3 ದಿನ ನೆಟ್ ಸರಿ ಬಂತಂದ್ರ ಎಲ್ಲಾ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿ ಫೋಟೋದೆಲ್ಲಾ ನಿಮ್ ಕಾಕಾಗ ಅದು ಕಳಿಸ್ಕೇಸಿ ಮಾಡೋಣತ್ತ ಸಾಫ್ಟ್ವೇರ್ ಅಂತ ಹೇಳಿದ್ನಿ. ಅಷ್ಟೊತ್ತಿಗೆ ಎಲ್ಲಾನು ಅಣ್ಣ ಡಿಲೀಟ್ ಮಾಡ್ಬಿಟ್ಟಿದ್ದ. ಡಿಲೀಟ್ ಮಾಡಿದ್ರು ಕೂಡ ಮತ್ತೊಂದ್ ಇದ್ರೊಳಗ್ ಸಿಗ್ತಾವ. ಅವನೋಗಿ ಅಲ್ಲಿ ಹುಡ್ಕಿದ್ನಿ, ಅಲ್ಲಿ ಸಿಗ್ಲಿಲ್ಲ, ಅಲ್ಲಿ ಹುಡ್ಕಿದ್ನಿ, ಅಲ್ಲಿ ಸಿಗ್ಲಿಲ್ಲ. ಮತ್ತೇನೈತಿ ಸೆಟ್ಟಿಂಗ್ದಾಗ ಹೋಗಿ ಕೇಸಿ ನಮ್ ಸೃಷ್ಟಿ ಸರ್ಚ್ ಮಾಡಿ ಅಂದ್ರ ಡಿಲೀಟ್ ಮಾಡಿದ್ರು ಒಂದ್ ತಿಂಗಳ ತನ ಡಿಲೀಟ್ ಆಗಂಗಿಲ್ಲ ನೋಡ್ರಿ. ಅದ್ರಾಗ ಹೋಗಿ ವಾಪಸ್ ಹಾಕೊಳಕ್ ಬರ್ತಾ ಅಂಟಿ ಅಂತ ಹೇಳಿ ಅದ್ರಾಗೂ ಕೂಡ ಆಕಿ ಸರ್ಚ್ ಮಾಡಿದ್ಲು. ಅಣ್ಣ ಏನ್ ಮಾಡ್ಬಿಟ್ಟನಪ್ಪ ಅಂತಂದ್ರ ಎಲ್ಲಾ ಕಡೆಲಿಂದಾನು ಡಿಲೀಟ್ ಮಾಡ್ಬಿಟ್ಟಾನ, ಎದ್ರೊಳಗಿಲ್ಲ. ವಾಟ್ಸಪ್ ವಿಡಿಯೋ ಕಳ್ಸಿದ್ದು ಇಲ್ಲ, ನನ್ ಮೊಬೈಲ್ ಕ್ಯಾಮ್ರಾದಾಗ ಮಾಡಿರುವಂತ ವಿಡಿಯೋನು ಇಲ್ಲ, ಅರ್ಧಕ್ಕರ್ಧ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಟಾನ. ಒಂದ್ ವಾರದ ವಿಡಿಯೋನೆಲ್ಲ ಡಿಲೀಟ್ ಮಾಡ್ಬಿಟ್ಟಾನ. ನಾನು ಅವ್ನ ವಾಪಸ್ ತಕೊಳಕ್ ಬರ್ಲಾರ್ದಂಗ್ ಮಾಡ್ಬಿಟ್ಟಾರ. ಸಿಕ್ಕಾಪಟ್ಟೆ ಬೇಜಾರಾತ ನಂಗ. ಒಂದ್ ಕ್ಷಣ ನಾನ ಅತ್ತೆ ಬಿಟ್ಟಿನಿ, ಸುಳ್ಳು ಹೇಳಂಗಿಲ್ಲ. ಯಾಕಂದ್ರ ನಮ್ಮ ಐದ್ನ ಬಂದಿದ್ದು, ಅವ್ ಬರೋದ್ನ ಕರ್ಚಿಕಾಯಿ ತಗೊಂಬಂದಿದ್ದು ಮಮ್ಮಿ ಮತ್ತ ಅವ್ರು ನಮ್ಮ ಐದ್ನ ತಿರುಪತಿಗ್ ಹೋಗ್ ಬಂದ. ತಿರುಪತಿಗ್ ಹೋಗೋ ಟೈಮ್ದಾಗ ಅಲ್ಲಿ ಅಂದ್ರ ತಳಗಡೆ ಅಂದ್ರ ತಮ್ಮ ಮಗಳಿಗ್ ನೋಡ್ಬೇಕಂತ ಹೇಳ್ಕೇಸಿ ಹೋಗೋ ಟೈಮ್ದಾಗ ಇಲ್ಲಿ ಬಂದು ಇವ್ರಿಬ್ರಿಗ್ ನೋಡ್ಕೊಂಡ ಕರ್ಚಿಕಾಯಿ ಪಲ್ಯ ಮಾಡು ಕರ್ಚಿಕಾಯಿ ನಂಗ್ ಬಾಳ ಇಷ್ಟ ಅಂತೇಳಿ ಆ ಕರ್ಚಿಕಾಯಿ ಕೊಡ ಮುಂದಾಗ ಮತ್ತೆ ತಿರುಪತಿಗ್ ಹೋಗ್ತಾರ ಅಂತ ಹೇಳನ ಮಮ್ಮಿ ಏನೈತಿ ಅಣ್ಣಾಗ ಬಟ್ಟಿ ತಗೋರಪ್ಪ ಅಂತ ಹೇಳಿ ದುಡ್ಡು ಕೊಟ್ಟಿದ್ದು, ಅವ್ರ ಕಾಮಿಡಿ ಮಾಡಿದ್ದು, ಸಿಕ್ಕಾಪಟ್ಟೆ ಎಲ್ಲಾ ವಿಡಿಯೋಗಳು ಇದ್ದುವ. ಎಲ್ಲಾನು ಫುಲ್ ಪೂರ್ತಿ ಪೂರ್ತಿ ಡಿಲೀಟ್ ಆಗ್ಬಿಟ್ಟಾವ ಫ್ರೆಂಡ್ಸ. ಹಂಗಾಗಿ ಏನ್ ಮಾಡ್ಲಪ್ಪ ನಾನು ಅಂತ ಹೇಳಿ ಚಿಂತೆ ಮಾಡಿ ಮಾಡಿ ಸಾಕಾಗೋಯ್ತ. ಕೇಳಿದ್ನಿ ಎಷ್ಟೋ ಜನಕ್ಕ, ಈ ತರ ಡಿಲೀಟ್ ಆದ ವಿಡಿಯೋನ ಹೆಂಗ್ ತೆಗಿಯಕ್ ಬರುತ್ತೆ ಅಂತೇಳಿ. ಎಲ್ಲಾರನು ಸೃಷ್ಟಿ ಏನ್ ಹೇಳಿದ್ಲಲ್ಲ ಅದಷ್ಟೇ ಹೇಳಿದ್ರು, ಅದ್ರ ಮೇಲೆ ಮತ್ತೆ ವಿಡಿಯೋಗಳು ಸಿಗಂಗಿಲ್ಲ ಮೊಬೈಲ್ದಾಗ ಅಂತೇಳಿ ಅವ್ರ ಅದ್ರಾಗೂ ಕೂಡ ಹೋಗಿ ಡಿಲೀಟ್ ಮಾಡ್ಬಿಟ್ಟಾರ. ಹಂಗಾಗಿ ಸಿಕ್ಕಾಪಟ್ಟೆ ಬೇಜಾರ್ ಅನ್ಸಾಕತೈತಿ. ಆಮೇಲೆ ನಾನ್ ಅಣ್ಣಗ ಸೃಷ್ಟಿಗೆ ಹೇಳ್ಬೇಕಾಗಿತ್ತ, ಅವ್ರ ಮತ್ ಅವ್ರದ್ದು ಏನ್ ಮಿಸ್ಟೇಕ್ ಇಲ್ರಿ, ನಾವ್ ಮೊಬೈಲ್ ನಮ್ದ್ ಸರಿ ನಡೆಯವಲ್ದ ಅಂತ ಹೇಳಿದ್ದಕ್ಕ ಅವ್ರ ಮಾಡ್ಯಾರ. ಆದ್ರ ಮುಂಚೆ ನಾವ್ ಹೇಳ್ಬೇಕಿತ್ತು ಯಾವ ವಿಡಿಯೋನು ಡಿಲೀಟ್ ಮಾಡ್ಬೇಡ ಅಂತ ಹೇಳ್ಕೇಸಿ. ಈಗೂ ಕೂಡ ನೋಡ್ರಿ ನಂದು ಸಾಫ್ಟ್ವೇರ್ ಹೊಡಿಬೇಕಂತೇಳಿ ಅನ್ಕೊಂಡ್ರೆ ಈಗೂನು ಅಷ್ಟ್ ಸರಿ ನಡೆಯವಲ್ದದ, ಬಂದ್ ಆಗ್ತೈತಿ. ಸೃಷ್ಟಿ ಚಾಲು ಮಾಡ್ಕೊಡ್ತಾ ಅದನ್ನ ಮತ್ತ್ ಸೆಟ್ಟಿಂಗ್ದಾಗ ಹೋಗ್ಕೇಶಿ. ನನ್ ಮೊಬೈಲ್ದಾಗ ಓಂಕಾರನು ಸಣ್ಣ ಹುಟ್ಟಿದಿಂದ್ಲಿಂದನು ಹಿಡಿದು ಎಲ್ಲಾ ವಿಡಿಯೋಗಳು ಅದಾವು, ಅದು ಫೋಟೋಸ್ ಅದಾವ, ತಿಂಗಳ ತಿಂಗಳ ಮಾಡಿರುವಂತ ಬರ್ಡೇ ಫೋಟೋಗಳು ಅದಾವ. ಅವೆಲ್ಲಾನು ಮೆಮೊರೀಸ್ ನಾನು ಒಂದು ಇದ್ರೊಳಗ ಮಾಡಿ ಸೇವ್ ಮಾಡಿ ಇಡ್ಬೇಕಂತೇಳಿ ಅನ್ಕೊಂಡಿದ್ನಿ. ಇವೆಲ್ಲಾ ವಿಡಿಯೋಗಳು ಅಪ್ಲೋಡ್ ಮಾಡಿದ್ನಿ ಅಂತಂದ್ರ ಮತ್ತ ಇದ್ದಷ್ಟು ಫೋಟೋಗಳನ್ನು ಒಂದ್ ಮೆಮೊರಿ ಒಳಗ್ ಹಾಕಿ ಇಡ್ಬೇಕಂತೇಳಿ. ಬಟ್ ಏನ್ ಮಾಡ್ಬೇಕು, ಅವ್ರು ಒಂದ್ ಇದು ಡಿಲೀಟ್ ಮಾಡನೆ ಒಂಥರ ಮೂಡೆ ಆಪದಂಗ ಆಯ್ತು. ಆ ವಿಡಿಯೋ ಕೂಡ ಅರ್ಧಂಬರ್ಧ ನಿಮ್ಗ ಕಳ್ಸ ವಿಡಿಯೋ ನಾನು ಅಪ್ಲೋಡ್ ಮಾಡೋದು ಸಮಯ ನೀಟಾಗ ಅಪ್ಲೋಡ್ ಮಾಡಕ್ ಆಗವಲ್ದು. ಯಾಕಂತಂದ್ರ ಇವಾಗ ಡೈಲಿ ಬೆಳಗ್ಗೆಲಿಂತ ಹಿಡಿದು ರಾತ್ರಿ ತನ ಒಂದ್ ಡೇದ್ ನಾವು ಒಂದ್ ದಿನದ ಲಾಗ್ ಮಾಡಿರ್ತೀನಿ. ಅವ್ರ ಹೆಂಗ್ ಡಿಲೀಟ್ ಮಾಡ್ಯಾರಪ್ಪ ಅಂತಂದ್ರ ಸೀರಿಯಲ್ ಪ್ರಕಾರ ಹೋಗಿ 2 ದಿನದ್ದು 3 ದಿನದ್ದು ಮಾಡಿಲ್ಲ. ಯಾವದ್ ಯಾವದ್ ಜಾಸ್ತಿ ಲೆಂತ್ ವಿಡಿಯೋ ಐತಲ್ಲ ಆ ವಿಡಿಯೋನ ಡಿಲೀಟ್ ಮಾಡ್ಯಾರ. ಹೆಂಗಪ್ಪ ಅಂತಂದ್ರ 6 ನಿಮಿಷ, 8 ನಿಮಿಷ, 10 ನಿಮಿಷ, ಈ 12 ನಿಮಿಷ, ಏನ 1 ನಿಮಿಷ, 2 ನಿಮಿಷ, 3 ನಿಮಿಷ ಇವು ಬಿಟ್ಟ ದೊಡ್ಡ ದೊಡ್ಡ ವಿಡಿಯೋಗಳು ಏನಿದ್ವಲ್ರಿ ಪ್ರತಿ ಒಂದ್ ವಿಡಿಯೋನು ಹುಡುಕ್ಯಾಡಿ ಡಿಲೀಟ್ ಮಾಡ್ಬಿಟ್ಟಾರ ಅವ್ರ. ನಂಗ ಸೀರಿಯಲ್ ಪ್ರಕಾರ ವಿಡಿಯೋ ಕಳ್ಸಕ್ಕೂ ಆಗವಲ್ದ, ಇದ್ದ ವಿಡಿಯೋ ಅದ್ ಅವತ್ತಿಂದ ಅವತ್ತೇ ಅದು ಎಂಡ್ ಕೊಡಾಕ್ನು ಆಗವಲ್ದು. ಆ ತರ ಇದು ಆಗ್ಬಿಟ್ಟೈತಿ. ಹಂಗಾಗಿ ಒಂಥರ ಬೇಜಾರ್ ಅನ್ಸಾಕತೈತಿ, ಎಡಿಟ್ ಮಾಡಾಕು ಮನ್ಸೇ ಬರೋವಲ್ದು. ಪ್ಲೀಸ್ ರೀ ಫ್ರೆಂಡ್ಸ, ನಿಮಗ ಇದನ್ನ ಹೇಳ್ಕೊಬೇಕ್ ಅನಿಸ್ತಿ ಹೇಳ್ಕೊಂಡಿನಿ. ದಯವಿಟ್ಟು ವಿಡಿಯೋನ ಪೂರ್ತಿ ಎಷ್ಟಾಗುತ್ತೋ ಅಷ್ಟ್ ಪೂರ್ತಿ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತೀನಿ. ಯಾಕಂದ್ರ ಆಗಿರುವಂತ ಮಿಸ್ಟೇಕು ನಾನ್ ನಿಮ್ ಜೊತೆಗ್ ಶೇರ್ ಮಾಡ್ಕೊಂಡಿನಿ.
ನಾನ್ ಹೇಳಿದ್ ನಿಮಗ್ ನಿಜಕ್ಕೂ ಅರ್ಥ ಆಗ್ಯದ ಅಂತೇಳಿ ಅನ್ಕೋತೀನಿ. ಏನು ಮಾಡಕ್ ಆಗಂಗಿಲ್ಲ ಇವಾಗ. ನಾನು ಎಷ್ಟು ಇದನ್ ಮಾಡಿದ್ರು ಸಿಗಂಗಿಲ್ಲ ವಿಡಿಯೋ. ಹೋದ್ ವಿಡಿಯೋ ಅವ್ರ ಮೊಬೈಲ್ ಸರಿ ನಡೆಯವಲ್ದಂತೆ ಪದೇ ಪದೇ ಹೋಗೋದಕ್ ಅವ್ರು ಮಾಡಿದ್ರ. ಅದ್ ನನಗೂ ಕೂಡ ಅಷ್ಟ ಆಗ್ಲಿಲ್ಲ. ಏನಾದ್ರು ಮಾಡಿ ಬೇರೆ ಇದು ಶೇರ್ it ಇರ್ತದ ಒಂದ್ ಆ್ಯಪ್, ಅದ್ರ ಮುಖಾಂತರ ಆಗದ್ಲಿ ಬೇರೆ ಮೊಬೈಲಿಗೆ ನಾ ಶೇರ್ ಮಾಡ್ಕೊಂಡು ಆಮೇಲೆ ಮಾಡಿದ್ರು ಕೂಡ ಬರ್ತಿತ್ತ. ಅವ್ರು ಮಾಡ್ಬಿಟ್ಟಾರ ಫ್ರೆಂಡ್ಸ್, ಏನು ಮಾಡಕ್ ಆಗಂಗಿಲ್ಲ ಇವಾಗ. ಅವು ಅದ್ರೊಳಗ ಸೀರಿಯಲ್ ಪ್ರಕಾರ 2-3 ದಿನದ ವಿಡಿಯೋ ಹೋಗಿದ್ವು ಅಂದ್ರೆ ಏನ್ ಅನಸ್ತಿದ್ದಿಲ್ಲ ನನಗ. ಅವ್ರ ಆರ್ಸಿ ಆರ್ಸಿ ಆರಿಸಿ ಜಾಸ್ತಿ ಲೆಂತ್ ಇದ್ದು ವಿಡಿಯೋಗಳನ್ನೇ ಜಾಸ್ತಿ ಡಿಲೀಟ್ ಮಾಡ್ಯಾರಲ್ಲ, ಅದಾಗಿ ನನಗ್ ಬಾಳ ಪ್ರಾಬ್ಲಮ್ ಆಯ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡಿ. ಪ್ಲೀಸ್ ನನ್ನ ವಿಡಿಯೋಕ ಸಪೋರ್ಟ್ ಮಾಡ್ರಿ. ನನ್ನ ಮಾತು ನಿಮ್ಗೆ ಅರ್ಥ ಆಯ್ತು ಅಂತೇಳಿ ಅನ್ಕೋತೀನಿ. ಬಾಯ್. ಹಂಗಾಗಿ ಬಂದಿದ್ಬಿಟ್ಟೆನೆ ನಾ ಶ್ರೀ ಮತ್ತ ಹಗಲಿ ಟೈಮ್ದಾಗ ಆ ಕಡೆ ಈ ಕಡೆ ಹೋಗುಣ ಅನ್ನಕತ್ತಂದ್ರ, ಹಂಗ್ ಮಾಡಕತ್ನ ಹಿಂಗ್ ಮಾಡಕತ್ತಂದ್ರ ಆಗಂಗಿಲ್ಲ ಅಂಟಿ, ರಾತ್ರಿನೇ ಮಾಡ್ಕೊಂಡ್ಬಿಡೋಣ, ನಮಗೂ ನೀವು ಅಂತ ಅನ್ಸುತ್ತ, ಹುಡುಗರಿಗೂ ಹೈರಾಣ ಆಗಂಗಿಲ್ಲ. ನಾವು ಕೆಲಸ ಅದಂತೇಳಿ ಹುಡುಗರ್ಗೆ ನಾವು ಹೈರಾಣ್ ಮಾಡ್ದಂಗ ಆಗುತ್ತ. ಬ್ಯಾಡ ಅಂಟಿ, ಸುಮ್ನೆ ಮೊದ್ಲೇ ಶ್ರೀ ಇದು ಅದನ್ನ ಅಂತೇಳಿ ಅಕ್ಕಿ ಅಂತೂ ಶ್ರೀ ಮ್ಯಾಗ ಬಿದ್ದಂದ್ರ ಬಿದ್ದ ಜೀವ ರೀ ಆಕಿ. ಬಾಳ ಅಂದ್ರ ಬಾಳ ಜೀವ ಅದಾಳ, ಅಷ್ಟು ಕಾಳಜಿ ತಗೋತಾಳ, ಅಷ್ಟು ಕೇರ್ ಮಾಡ್ತಾಳ. ಈಗೂ ಕೂಡ ಶ್ರೀ ಎದ್ದು ಅಳತಿರ್ತಾನಲ್ಲ ರಾತ್ರಿ ಟೈಮ್ದಾಗ, ಮಮ್ಮಿ ಇದ್ದಾಗ 3 ಜನ ಇದ್ವಿ, ಹೆಂಗಾದ್ರೂ ಹ್ಯಾಂಡಲ್ ಮಾಡ್ತಿದ್ವಿ. ಇವಾಗ ಶ್ರೀ ಎದ್ದು ಅಳಕತ್ತ ಅಂದ್ಬಿಟ್ಟೇನೆ ನಾವ್ ಎಷ್ಟೇ ಸಮಾಧಾನ ಮಾಡಿದ್ರು ಶ್ರೀ ಜಲ್ದಿ ಸಮಾಧಾನ ಆಗಂಗಿಲ್ಲಲ್ಲ. ಅವನ ಅವಾಜ್ಗೆ ಓಂಕಾರ ಎದ್ ಬಿಡ್ತಾನ, ಓಂಕಾರ ನಾನ್ ತಗೋಬೇಕಾಗತ್ತ. ಅವನ ಅವಾಜ ಶ್ರೀಕಿನ ಡಬಲ್ ಅದು ಓಂಕಾರ ಅಷ್ಟು ಕಾಡ ಅಂದ್ರ ಕಾಡ ರಫ ದನಿ ನಮ್ಮ ಓಂಕಾರಂದ. ಹಂಗಾಗಿ ಅವ್ನ್ ನಾನ್ ರಮಿಸ್ತಿರ್ತೀನಿ, ಸೃಷ್ಟಿ ಅವ್ನ್ ತಗೋತಿರ್ತಾಳ, ಅವ ಮಲ್ಕೊಂಡಾಗ ನಾನು ಒಂದ್ ಸ್ವಲ್ಪ ತಗೋತಿರ್ತೀನಿ. ಹಿಂಗೆ ಸ್ವಲ್ಪ ನಿನ್ನೆ ರಾತ್ರಿ ಪೂರಾ ಕುಂತ್ಬಿಟ್ಟಿದ್ದೆ ನನ್ ಗಾಡಿಗೆ ಹೊತ್ಕೊಂಡ್ ಕೇಶಿ. ಅಷ್ಟಂದ್ರ ಕರೆಗೂ ಆಕಿ ಸೃಷ್ಟಿ ಅಕ್ಕನ್ ಮಕ್ಕಳಂದ್ರ ಹೆಂಗಿರ್ತಾರಿ, ಅಕ್ಕಿ ಒಂದ್ ತರಾನೇ ಇದು ಅದಾಳ ಫ್ರೆಂಡ್ಸ್. ಬಾಳ ಅಂದ್ರ ಬಾಳ ನನಗ ಅದು ಹೆಂಗ ಹೇಳ್ಬೇಕಂತಂದ್ರ ಬಾಳ ಅಂದ್ರ ಬಾಳ ಜೀವ ಅದಾಳ ಆಕಿ ಶ್ರೀ ಮ್ಯಾಗ. ಚೋಟಿ ಪಿಲ್ಯ ಸ್ನೇಹ ಅವಾಗಿನ ಟೈಮ್ದಾಗ ಅದು ಹೆಂಗ ಏನೋ ಗೊತ್ತಿಲ್ಲ, ಸದ್ಯ ಟೈಮ್ದಾಗ ಓಂಕಾರನ್ ಮ್ಯಾಗ ಆಕಿ ಅಷ್ಟು ಜೀವ ಮಾಡಲ್ಲ. ಶ್ರೀ ಅಂದ್ರ ಅಷ್ಟು ಪಂಚ ಪ್ರಾಣ ಆಕಿಗೆ. ಇಷ್ಟೆಲ್ಲಾ ಇದ್ರೊಳಗ ನಾನು ವಿಡಿಯೋ ಮಾಡಾಕತ್ತೀನಿ. ಪ್ಲೀಸ್ ನನ್ನ ವಿಡಿಯೋಕ್ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ. ಮತ್ತೆ ನಾಳೆ ಲಾಗ್ದಾಗ ಸಿಗುಣಂತ, ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್.